Good morning friends, ಇವತ್ತು ನಾನು ಹೊಸ ಅಧ್ಯಾಯ ಅಥವಾ ಹೊಸ ಯೂನಿಟು ಕಂಜಂಕ್ಷನ್ಸು ಅಂತ ಹೇಳ್ತಾ ಇದ್ದೀನಿ. ಕಂಜಂಕ್ಷನ್ನ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅದು ಸಮುಚ್ಚಯಗಳು ಅಂತಾಗುತ್ತೆ. ಸಮುಚ್ಚಯಗಳು ಅಂದರೆ ಇಂಗ್ಲೀಷಲ್ಲಿ ಕಂಜಂಕ್ಷನ್ನು ಅನ್ಬೇಕಾಗುತ್ತೆ. ಇಲ್ಲಿ ಕಂಜಂಕ್ಷನ್ನು ಅಂದರೆ ಏಕವಚನ ಸಮುಚ್ಚಯ, ಕಂಜಂಕ್ಷನ್ಸು ಅಂದರೆ ಬಹುವಚನ, ಅಂದರೆ ಇಲ್ಲಿ ಸಮುಚ್ಚಯಗಳು ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೇಳುವ ಕಂಜಂಕ್ಷನ್ಸು ಇಂಗ್ಲೀಷಲ್ಲಿ ತುಂಬ ತುಂಬ ಕಡಿಮೆ ಇವೆ. ಇವನ್ನ ತಿಳ್ಕೊಂಡು ನೀವು ವಾಕ್ಯ ರಚನೆ ಮಾಡಲಿಕ್ಕೆ ಆಗುತ್ತೆ. ಅಂದರೆ you can form sentences with the help of conjunctions ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಕಂಜಂಕ್ಷನ್ಸು ಅಂದರೆ ಇದು ಅಂದರೆ ಕಂಜಂಕ್ಷನ್ನು ಏಕವಚನ ಹೇಳ್ಬೇಕಾದ್ರೆ ಇದು ಕಂಜಂಕ್ಷನ್ನು ಎನ್ನುವುದು ಎರಡು ಪದಗಳನ್ನಾಗಲಿ ಅಥವಾ ಕ್ಷಮಿಸಿ, ಕಂಜಂಕ್ಷನ್ನು ಎನ್ನುವುದು ಎರಡು ಪದಗಳನ್ನು ಅಥವಾ ಎರಡು ವಾಕ್ಯಗಳನ್ನು ಜೋಡಿಸ್ತದೆ, ಜೋಡಿಸುವ ಕಾರ್ಯ ಮಾಡ್ತದೆ. ಆದ್ದರಿಂದ ಇದಕ್ಕೆ ಕಂಜಂಕ್ಷನ್ನು ಅನ್ಬೇಕಾಗತ್ತೆ. ಕಂಜಂಕ್ಷನ್ನು ಎನ್ನುವುದು ಕೇವಲ ವಾಕ್ಯಗಳನ್ನ ಮತ್ತು ಪದಗಳನ್ನ ಜೋಡಿಸೋದಲ್ಲ, ಜೊತೆಗೆ ಅದು ಹೊಸ ಹೊಸ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ನಾವು ಇಂಗ್ಲೀಷಲ್ಲಿ ಉಪಯೋಗ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ವ್ಯಕ್ತಪಡಿಸುವ ಭಾವನೆ ಸಾಮಾನ್ಯವಾಗಿ ಕಂಜಂಕ್ಷನ್ನ ಉಪಯೋಗ ಮಾಡ್ತೀವಿ. ಆದರೆ ಇದು ಕೇವಲ ಒಂದೇ ಕಂಜಂಕ್ಷನ್ ಇರಲ್ಲ, ಎರಡು ಮೂರು ಕಂಜಂಕ್ಷನ್ ಇರ್ತವೆ. ಎರಡು ಮೂರು ಕಂಜಂಕ್ಷನ್ನ ಉಪಯೋಗ ಮಾಡಿಕೊಂಡು ನಾವು ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಕಂಜಂಕ್ಷನ್ಗಳು ಸಾಮಾನ್ಯವಾಗಿ ಕೇವಲ ವಾಕ್ಯ ಮೇಲೆ ಅವಲಂಬನೆ ಆಗಿಲ್ಲ. ಅಂದರೆ ಕಂಜಂಕ್ಷನ್ನ ಇಟ್ಕೊಂಡು ನಾವು ವಾಕ್ಯಗಳನ್ನ ಮಾಡ್ಬೋದು. ಬಳಸುವ ಕಂಜಂಕ್ಷನ್ ಕೆಲವೊಮ್ಮೆ ಒಂದರಿಂದ ಹೆಚ್ಚಿನ ವಾಕ್ಯಗಳನ್ನ ಜೋಡಿಸಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಒಂದೇ ವಾಕ್ಯದಲ್ಲಿ ಕಂಜಂಕ್ಷನ್ ಇಲ್ಲ, ಒಮ್ಮೊಮ್ಮೆ ಎರಡು ಮೂರು ವಾಕ್ಯಗಳಲ್ಲಿ ಕೂಡ ಕಂಜಂಕ್ಷನ್ನ ಉಪಯೋಗ ಮಾಡಬೇಕಾಗುತ್ತೆ. ಅಂದರೆ ವಾಕ್ಯಗಳಲ್ಲಿ ಕಂಜಂಕ್ಷನ್ನ ಅವಲಂಬನೆ ತುಂಬ ಇದೆ ಅಂತ ಹೇಳ್ತಾ ಇದ್ದೀನಿ. ನಾನು ಹೇಳುವ ಕಂಜಂಕ್ಷನ್ನು ಕೇವಲ ವಾಕ್ಯ ರಚನೆ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಕಂಜಂಕ್ಷನ್ನ ವಾಕ್ಯವನ್ನು ರಚನೆ ಮಾಡಲಿಕ್ಕೆ ಆದರೆ ಅವುಗಳಿಗೆ ಇಂಗ್ಲೀಷಲ್ಲಿ ನಾವು ಕ್ಲಾಸಸ್ ಅನ್ಬೇಕಾಗುತ್ತೆ. ಅಂದರೆ ಕಂಜಂಕ್ಷನ್ ಇಟ್ಕೊಂಡು ನಾವು ವಾಕ್ಯ ರಚನೆ ಮಾಡಿದಾಗ ಅವುಗಳಿಗೆ ಕ್ಲಾಸಸ್ಸು ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಇಂಗ್ಲೀಷಲ್ಲಿ ಇರುವ ಬಳಸುವ ಕ್ಲಾಸು ಕೇವಲ 17, 17 ಇದೆ. ಕೇವಲ 17 ಅಥವಾ 17ರಲ್ಲಿ ಮೊದಲನೇದಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ತಿಳಿಸುವ ನಂಬರ್ 1 ಅಂದರೆ ಕಂಜಂಕ್ಷನ್ ನಂಬರ್ 1 because ಅಂತ ಇದೆ. Because ಅಂದರೆ ಕನ್ನಡದಲ್ಲಿ ಏಕೆಂದರೆ ಅಂತ ಅರ್ಥ ಆಗುತ್ತೆ. ಹಾಗೆ ಕಂಜಂಕ್ಷನ್ ನಂಬರ್ ಒನ್ನಲ್ಲಿ ಆ್ಯಸ್ ಅಂದರೆ ಆದುದರಿಂದ ಅಥವಾ ಆದ್ದರಿಂದ ಅಂತ ಹೇಳ್ಬೋದು. ಮುಂದುವರೆದು ಕಂಜಂಕ್ಷನ್ ನಂಬರ್ ಒನ್ನಲ್ಲಿ ಸಿನ್ಸು ಅಂತ ಇದೆ. ಸಿನ್ಸ್ ಅಂದರೆ ಅಲ್ಲಿಯವರೆಗೆ ಅಥವಾ ಅಲ್ಲಿಂದ ಅಥವಾ ಆವಾಗಿನಿಂದ ಅಥವಾ ಆಗಿನಿಂದ ಅಂತ ಆಗುತ್ತೆ. ಕಂಜಂಕ್ಷನ್ನು ನಂಬರ್ ಒನ್ನಲ್ಲಿ ದೇರ್ಫೋರ್ ಅಂತ ಇದೆ. There four ಅಂದರೆ ಅದಕ್ಕಾಗಿ ಅಥವಾ ಆದುದರಿಂದ ಅಂತ ಆಗುತ್ತೆ. ಮುಂದುವರೆದು ಕಂಜಂಕ್ಷನ್ನು ನಂಬರ್ ಒನ್ನಲ್ಲಿ ಆ್ಯಂಡ್ ಸೋ ಅಂತ ಇದೆ. ಆ್ಯಂಡ್ ಸೋ ಅಂದರೆ ಮತ್ತು ಹಾಗೆ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಕಂಜಂಕ್ಷನ್ನು ನಂಬರ್ ಒನ್ನಲ್ಲಿ ಇನ್ನೊಂದಿದೆ, ಅದು ಸೊ. ಸೊ ಅಂದರೆ ಆದ್ದರಿಂದ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ನಾನು ಹೇಳಿದ ಅಥವಾ ತಿಳಿಸಿದ ಮೂರು ಕಂಜಂಕ್ಷನ್ಸು, ಅವುಗಳೆಂದರೆ because, as ಮತ್ತು ದೇರ್ಫೋರು ಇದ್ದರೆ ಇವುಗಳನ್ನ ಸಾಮಾನ್ಯವಾಗಿ ವಾಕ್ಯಗಳ ಪ್ರಾರಂಭದಲ್ಲಿ ಉಪಯೋಗಿಸಬೇಕಾಗುತ್ತೆ. ಅಂದರೆ ಮತ್ತೆ ಹೇಳ್ತೀನಿ, because, as, since ಅನ್ನೋದನ್ನು ನಾವು ವಾಕ್ಯದ ಪ್ರಾರಂಭದಲ್ಲಿ ಉಪಯೋಗ ಮಾಡಿದರೆ English ಪರಿಪೂರ್ಣವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಪರವಾಗಿಲ್ಲ, ಒಮ್ಮೊಮ್ಮೆ ವಾಕ್ಯದ ಮಧ್ಯದಲ್ಲಿ ಉಪಯೋಗ ಮಾಡಲಿಕ್ಕೆ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಇದು ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. ನಂತರದ ಮೂರು ಕಂಜಂಕ್ಷನ್ಸು ಅಂದರೆ therefore, so and as so ಇದೆಯಲ್ಲ, ಇವುಗಳನ್ನ ನಾವು ವಾಕ್ಯಗಳ ಮಧ್ಯದಲ್ಲಿ ಬರುವಂತೆ ನೋಡ್ಕೋಬೇಕಾಗುತ್ತೆ. ಇವುಗಳನ್ನ ಪ್ರಾರಂಭದಲ್ಲಿ ಹೇಳಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾನು ಹೇಳ್ತಾ ಇರೋದು ಇಲ್ಲಿ ವಾಕ್ಯದ ಮಧ್ಯದಲ್ಲಿ ಬರೋದು ದೇರ್ಫೋರು, ಆ್ಯಂಡ್ ಸೋ ಮತ್ತು ಸೋ ಬಂದರೆ ಅದು ಕೂಡ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, because, as, since ಇದ್ದರೆ ಅದು ಸಾಮಾನ್ಯವಾಗಿ ವಾಕ್ಯದ ಪ್ರಾರಂಭದಲ್ಲಿರಬೇಕು. ಆದರೆ ದೇರ್ಫೋರು, ಆ್ಯಂಡ್ ಸೊ, ಸೊ ಇವುಗಳನ್ನ ವಾಕ್ಯದ ಮಧ್ಯದಲ್ಲಿ ಉಪಯೋಗ ಮಾಡಬೇಕಾಗತ್ತೆ ಅಂತ ಹೇಳ್ತೀನಿ. ಆದರೂ ಕೂಡ English ಯಾವುದೇ ಅಂತಹ ನಿರ್ಬಂಧ ಇಲ್ಲ, ಎಲ್ಲಿ ಆದರೂ ಏನಾದರೂ ಉಪಯೋಗ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಪರಿಪೂರ್ಣವಾದ Englishಗಾಗಿ ಹೇಳ್ತಾ ಇದ್ದೀನಿ. Because, as, since ಪ್ರಾರಂಭದಲ್ಲಿ ಇರಬೇಕು. ಜೊತೆಗೆ ದೇರ್ಫೋರು, ಆ್ಯಂಡ್ ಸೊ ಮತ್ತು ಸೋ ಇರೋದು ವಾಕ್ಯದ ಮಧ್ಯದಲ್ಲಿ ಇದ್ದರೆ ನಮ್ಮ ಹೇಳುವ ಅಥವಾ ತಿಳಿಸುವ English ಪರಿಪೂರ್ಣವಾಗ್ತದೆ ಅಂತ ಹೇಳ್ತಾ ಇದ್ದೀನಿ. ತಿಳಿಸಿದ ಕನ್ನಡದಲ್ಲಿ ನಂಬರ್ 1 ಇಲ್ಲಿ ಆರಿವೆ. ಅವುಗಳನ್ನ ಇಟ್ಕೊಂಡು ನಾನು ಕೆಲವೊಂದಿಷ್ಟು ವಾಕ್ಯಗಳನ್ನ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅಂದರೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಸಲ್ಲಿ ನಂಬರ್ 1, ಮಳೆ ಬರ್ತಿತ್ತು, ಆದುದರಿಂದ ನಾನು ಮನೆಯಲ್ಲಿದ್ದೆ ಅಂತ ಹೇಳಿ English ಲ್ಲಿ ಹೇಳಬೇಕು. Because it was raining I was at home ಅಂತಾಗುತ್ತೆ. ಅದೇ ಕನ್ನಡದ ವಾಕ್ಯ ಅಂದರೆ ಮಳೆ ಬರ್ತಿತ್ತು, ಆದ್ದರಿಂದ ನಾನು ಮನೆಯಲ್ಲಿದ್ದೆ ಅಂತ ಹೇಳಿ English ಕೂಡ ಈ ಥರ ಹೇಳ್ಬೋದು. I was in home because it was raining ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾನು ಉಪಯೋಗ ಮಾಡಿದ್ದು ಕನ್ನಡವನ್ನು ಬಿ ಅಂತ because ಅಂತ ಆಗುತ್ತೆ. ಇಲ್ಲಿ because ಎನ್ನುವುದು ಅಂದರೆ ಮೊದಲ ಉದಾಹರಣೆಯಲ್ಲಿ ಕಂಜಂಕ್ಷನ್ ಆಗಿ ಉಪಯೋಗ ಮಾಡಲಾಗಿದೆ.
ಇಲ್ಲಿ ನೀವು ನೋಡ್ಕೊಳ್ಳಿ, because ನೊಂದಿಗೆ ಬರುವ ಕ್ಲಾಸ್ ಅಂದರೆ ವಾಕ್ಯಗಳ ಜೋಡಣೆ, ವಾಕ್ಯಗಳ ಜೋಡಣೆಗಳನ್ನು ಅಕ್ಕಪಕ್ಕ ಬರಲಿಕ್ಕೆ ಆಗುತ್ತೆ. ಎರಡು ವಾಕ್ಯಗಳನ್ನ ಅಕ್ಕಪಕ್ಕ ಕೂಡ ಬರಲಿಕ್ಕೆ ಆಗುತ್ತೆ. ಆಗ because ಎನ್ನುವುದನ್ನು ಉಪಯೋಗ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಹೇಳ್ತಾ ಇರೋದು because ಅಂತ ಯೂಸ್ ಮಾಡಿದ್ದೀನಿ. ಇನ್ಮೇಲೆ ನಾನು ನಂಬರ್ 2, ಎಕ್ಸಾಂಪಲ್ ನಂಬರ್ 2 ಹೇಳ್ತಾ ಇದ್ದೀನಿ. ಮಳೆ ಬರ್ತಿದ್ದರಿಂದ ನಾನು ಮನೆಯಲ್ಲಿದ್ದೆ ಅಂತ ಹೇಳಲಿಕ್ಕೆ ಹೇಳಬೇಕು. It was raining, therefore I was at home ಅಂತ ಆಗುತ್ತೆ. There four ಇಲ್ಲಿ there four ಎನ್ನುವುದು ಎರಡನೇ ವಾಕ್ಯದಲ್ಲಿದೆ. ವಾಕ್ಯ ನಂಬರ್ ಸೆಂಟೆನ್ಸ್ ನಂಬರ್ 2 ಅಲ್ಲಿದೆ. ಇಲ್ಲಿ ಕೂಡ ಕಂಜಂಕ್ಷನ್ ಆಗಿ ಉಪಯೋಗ ಮಾಡಿದ್ವಿ. ಅಂದರೆ ಮೇಲಿನ ವಾಕ್ಯದಲ್ಲಿ, ಮೊದಲನೇ ವಾಕ್ಯದಲ್ಲಿ because ಅಂತಿದೆ, ಎರಡನೇ ವಾಕ್ಯದಲ್ಲಿ there four ಅಂತಿದೆ. ಇಲ್ಲಿ there four ಅನ್ನೋದು ಕಂಜಂಕ್ಷನ್ ಆಗಿ ಉಪಯೋಗ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ನಿಮಗೆ ತಿಳಿಸಿದ ಕಂಜಂಕ್ಷನ್ ನಂಬರ್ 1ನಲ್ಲಿ because ಅಂದರೆ ಏಕೆಂದರೆ, ಆ್ಯಸು ಅಂದರೆ ಆದ್ದರಿಂದ, ಸಿನ್ಸು ಅಂದರೆ ಅಲ್ಲಿಯವರೆಗೆ ಅಥವಾ ಅಲ್ಲಿಂದ ಅಥವಾ ಆವಾಗಿನಿಂದ ಅಥವಾ ಆಗಿನಿಂದ ಅಂತ ಆಗುತ್ತೆ. ಕ್ಷಮಿಸಿ, ಮತ್ತೆ ಮಾಡ್ತೀನಿ. ಸಿನ್ಸು ಅಂದರೆ ಅಲ್ಲಿಯವರೆಗೆ ಮತ್ತು ಅಲ್ಲಿಂದ ಮತ್ತು ಆವಾಗಿನಿಂದ ಮತ್ತು ಆಗಿನಿಂದ ಎಂಥ ಬೇರೆ ಬೇರೆ ಅರ್ಥಗಳು ಸಿನ್ಸ್ನಿಂದ ಬರ್ತವೆ ಅಂತ ಹೇಳ್ತಿದ್ದೀನಿ. ಮುಂದುವರೆದು ದೇರ್ಫೋರು ಅಂದರೆ ಅರ್ಥ ಕನ್ನಡದಲ್ಲಿ ಅದಕ್ಕಾಗಿ ಮತ್ತು ಆದ್ದರಿಂದ ಅಂತಲೂ ಕೂಡ ಅರ್ಥ ಬರುತ್ತೆ. ಮುಂದುವರೆದು ಆ್ಯಂಡ್ ಸೊ ಅಂದರೆ ಮತ್ತು ಹಾಗೆಯೇ ಅಂತ ಅರ್ಥ ಆಗುತ್ತೆ. ಸೊ ಅಂದರೆ ಅದರಿಂದ ಎನ್ನುವ ಅರ್ಥ ಕನ್ನಡದಲ್ಲಿ ಇದೆ ಅಂತ ಹೇಳ್ತಾ ಇದ್ದೀನಿ. ಉದಾಹರಣೆ ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದ್ದೀನಿ. ತುಂಬ ಕತ್ತಲಿದ್ದರಿಂದ ನನಗೆ ದಾರಿ ಕಾಣಲ್ಲ. ಮತ್ತೆ ಮಾಡ್ತೀನಿ, ತುಂಬ ಕತ್ತಲು ಇದ್ದರಿಂದ ನನಗೆ ದಾರಿ ಕಾಣಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು. Because ಎನ್ನುವ ಕಂಜಂಕ್ಷನ್ನು ಉಪಯೋಗ ಮಾಡ್ಕೊಂಡು ಹೇಳ್ಬೇಕಾದ್ರೆ because it was dark I could not find the way ಅಂತ ಆಗುತ್ತೆ. ಹಾಗೆಯೇ ನಾವು because ಎನ್ನುವ ಕಂಜಂಕ್ಷನ್ ಉಪಯೋಗ ಮಾಡಿಕೊಂಡು ಹೇಳ್ಬೋದು. ಸೆಂಟೆನ್ಸು ಈ ಥರ ಹೇಳ್ಬೋದು, I could not find the way because it was dark ಅಂತ ಆಗುತ್ತೆ. ಅರ್ಥ ಮಾತ್ರ ಕನ್ನಡದಲ್ಲಿ ತುಂಬ ಕತ್ತಲು ಇದ್ದರಿಂದ ನನಗೆ ದಾರಿ ಕಾಣಲ್ಲ ಅಂತ ಆಗುತ್ತೆ. ಇಲ್ಲಿ ಡಾರ್ಕು ಅಂದರೆ ತುಂಬ ಕತ್ತಲು ಅಂತ ಆಗುತ್ತೆ, ವೇ ಅಂದರೆ ದಾರಿ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ಕಂಜಂಕ್ಷನ್ನು ನಂಬರ್ 1 ತೆಗೆದುಕೊಂಡು ನಮಗೆ ಜೀವನದಲ್ಲಿ ದಿನಾಲೂ ಸಿಗುವಂಥ ಶಬ್ದಗಳನ್ನ ಮತ್ತು ವಾಕ್ಯಗಳನ್ನ ರಚನೆ ಮಾಡಿ ನಿಮ್ಗೆ ಹೇಳಿದ್ದೀನಿ, ಗೊತ್ತಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನಾಳೆ ಕಂಜಂಕ್ಷನ್ನು ನಂಬರ್ 2 ಅಲ್ಲಿ though, although, even though, but, yet, and yet, and ಮತ್ತು ಹವೆವರ್ ಎನ್ನುವ ಕಂಜಂಕ್ಷನ್ನ ನಾಳೆ ತಿಳಿಯೋಣ. ಅವುಗಳ ಜೊತೆಗೆ ವಾಕ್ಯಗಳನ್ನು ಕೂಡ ರಚನೆ ಮಾಡಿ ಕಲಿಯೋಣ, ತಿಳಿಯೋಣ. ಅಂದರೆ ನಾಳೆ ಸಿಗೋಣ. ಅದು ಕೂಡ ಇಂಗ್ಲೀಷ್ನಲ್ಲಿರುವ ಕಂಜಂಕ್ಷನ್ನು ಅಥವಾ ಸಮುಚ್ಚಯಗಳನ್ನ ತಿಳಿಯೋಣ ಮತ್ತು ಕಲಿಯೋಣ.
ಜೊತೆಗೆ ಜೊತೆಗೆ ನಾವು ವಾಕ್ಯವನ್ನು ಕೂಡ ರಚನೆ ಮಾಡೋಣ. ವಿಡಿಯೋನ ಮತ್ತು ಕಲಿಯೋಣ ನೋಡ್ತಾ ಇರೋದು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾಗಲೇ ಕೊನೆಗೆ ನಮ್ಮ ಚಾನಲ್ ಪ್ರೋತ್ಸಾಹ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಮೇಲೆ ಹಾಕ್ಕೊಡಿ. Thank you very very much.